ಮತ್ತೇನು ಸಮಾಚಾರ? ಏನು ಮಾತಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಏನು ಮಾತಾಡಲಿ ಹೇಳಿ ನೀವೇ. ಸ್ಟೋರೇಜ್ ಖಾಲಿ ಆಗದೆ ಇರಲಿ ಅಷ್ಟೆ. ಇವಾಗ ಸದ್ಯಕ್ಕೆ ಟೊಮೆಟೊ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಹಾಕ್ತಾ ಇದ್ದೀನಿ ಅಪ್ಪಿ, ನಿಜ ರೆಕಾರ್ಡ್ ಆಗ್ತಾ ಇದೆ ಇಲ್ಲಿ, ವಾಯ್ಸ್ ಸಮೇತ ಬರ್ತೈತೆ. ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to my channel. ತುಂಬ ದಿನ ಆಗಿತ್ತು ಈ ರೀತಿ ನಾನು ಹೇಳಿ welcome back to my channel ಅಂತ, ಬಟ್ ಫೈನಲಿ ಬಂದಿದ್ದೀನಿ. ಇನ್ನು ಮುಂದೆ ನೋಡೋಣ, ನಾನು ಪದೇ ಪದೇ ಹೇಳಲ್ಲ, ನಾನು ರೆಗ್ಯುಲರಾಗಿ ಮಾಡ್ತೀನಿ, ವೀಡಿಯೋ ಕೊಡ್ತೀನಿ ಅಂತ. Because ಹಂಗೆ ಅಂದು ಅಂದು ನಾನು ಗ್ಯಾಪ್ ತಗೋತಾನೆ ಇದ್ದೀನಿ. ಈ ವ್ಲಾಗ್ ಬಂದು ಕಂಪ್ಲೀಟಾಗಿ ಗುರುವಾರದ್ದಾಗಿರುತ್ತೆ. ಬೆಳಗ್ಗೆ 6:15ಗೆ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಆ್ಯಂಡ್ ತಿಂಡಿಗೆ ಇವತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ರವೆ ಹಾಕಿ ಜೀರಿಗೆ ಮತ್ತು ಉಪ್ಪು, ಮೆಣಸಿನ ಪುಡಿನ ಹಾಕಿದೆ. ಅದಾದಮೇಲೆ ಈರುಳ್ಳಿನ ಕಟ್ ಮಾಡ್ಕೊಂಡು ಸಣ್ಣದಾಗಿ ಹಚ್ಕೊಂಡು ಕ್ಯಾರೆಟ್ನ ತುರ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಸ್ವಲ್ಪ ಅದು ಉನಿಲಿ ಅಂತ ಅಂದ್ಬಿಟ್ಟು ಏನಂತಾರೆ ಫಾರ್ಮ್ ಆಗಲಿ ಅಂತ ಅಂದ್ಬಿಟ್ಟು ಬಿಟ್ಟೆ. ಲೈಕ್ ನೀರು ದೋಸೆ ಥರ ಬರುತ್ತೆ ಅಲ್ವಾ, ಆ ಥರ ಕಾನ್ಸೆಪ್ಟ್ ನನಗಿದ್ದಿದ್ದು. ಅದೇ ರೀತಿ ನಾನು ಮಿಕ್ಸ್ ಮಾಡ್ಕೊಂಡೆಲ್ಲನೂ ಸಪ್ರೇಟಾಗಿ ಇಟ್ಟು then next ನಾನು ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೀಟ್ರೋಟ್ ಎಲ್ಲ ತುರಿದು ಅದನ್ನು ಒಗ್ಗರಣೆ ಕೊಟ್ಕೊಂಡೆ. ಆಯಿಲ್ ಹಾಕ್ಬಿಟ್ಟು ಸಾಸಿವೆ, ಕರಿಬೇವು ಸೊಪ್ಪು ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಅದಾದಮೇಲೆ ನಾನು ಸ್ವಲ್ಪ ಕಡಲೆಬೇಳೆ ಮತ್ತು ಹೆಸರುಬೇಳೆನ ಹಾಕಿದೆ. ನಮ್ಮ ಅಪ್ಪಿ ಬೈತಾ ಇದ್ದ, ಫಸ್ಟ್ ಅದನ್ನು ಹಾಕ್ಬೇಕಲ್ವ ನೀನು ಅಂತ. ಬಟ್ ಅದು ಹೇಗಿದ್ರೂ ಬೇಯೋ ಟೈಮಲ್ಲಿ ಬೇಯುತ್ತೆ ಅಂತ ಅಂದ್ಕೊಂಡು ನಾನು ಅದಾದಮೇಲೆ ಹಾಕ್ದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಈಗಲೇ ಹಾಕ್ಕೊಂಬಿಟ್ಟೆ, because ಈರುಳ್ಳಿ ಆವಾಗ ಚೆನ್ನಾಗಿ ಬೆಂದರೆ ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಬಿಟ್ಟು. ಅದೆಲ್ಲ ಸ್ವಲ್ಪ ಬೆಂದಾದಮೇಲೆ ನಾನು ತುರಿದಿರೋ ಅಂತಹ ಬೀಟ್ರೋಟ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಅದನ್ನು ಸಿಮ್ಮಲ್ಲೇನೆ ಹಂಗೆ ಬಿಟ್ಬಿಟ್ಟೆ. ಒಂದು 10 ಮಿನಿಟ್ಸು ಚೆನ್ನಾಗಿ ಬೆಂದಿತ್ತು. ಮೇಲ್ಗಡೆ ಕಾಯಿ ತುರಿ ಹಾಕ್ಕೊಂಡು ಇಟ್ಕೊಂಡೆ. ಸೊ ಪಲ್ಯ ಏನೋ ರೆಡಿ ಆಯಿತು. Then ನಾನು ರೊಟ್ಟಿ ಕಲಸಿದ್ನಲ್ಲ, ಅದನ್ನು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಓಪನ್ ಮಾಡಿದೆ. ಚೆನ್ನಾಗಾಗಿತ್ತು, ಬಟ್ ಏನೋ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಹಾಕಿದಾಗ ಚೆನ್ನಾಗೇ ಬಂತು ರೊಟ್ಟಿ. ಮೇ ಬಿ ಫಸ್ಟೇ ನಾನು ತವಾಗೆ ಎಣ್ಣೆ ಹಾಕ್ಬೋದಿತ್ತ ಏನೋ ನನಗೆ ಗೊತ್ತಿಲ್ಲ, ಬಟ್ ಆದರೆ ಎದೊಳ್ಳೆ ಇಲ್ಲ ರೊಟ್ಟಿ. ಅದಾದಮೇಲೆ ನಾನು ಮತ್ತೆ ಅದಕ್ಕೆ ಹಸಿಟ್ಟು ಹಾಕಿ ಸ್ವಲ್ಪ ಗಟ್ಟಿಯಾಗಿ ಮಾಡಿ ಮಾಮೂಲಿ ಕೈಯಲ್ಲಿ ಬಳಿತಾರಲ್ವ ಆ ರೀತಿ ಬಳಿದು ನಾನು ಹಾಕಿದೆ. ಯಾಕೆಂದರೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ಇನ್ಯೂರಿಗೂ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಕೈಯಲ್ಲಿ ಬಳ್ದಿದ್ದು ಚೆನ್ನಾಗಿ ಬಂದಿತ್ತು. ಅದು ಕ್ಲಿಪ್ ತೊಗೊಳೋದಕ್ಕಾಗಿಲ್ಲ. ಇನ್ನು ಅವರೆಲ್ಲ ಒಂದು 9 ಗಂಟೆ ಅಷ್ಟರಲ್ಲಿ ಹೋದರು. ಅಷ್ಟರಲ್ಲಿ ನಾನು ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಕೆಲಸ ಎಲ್ಲನೂ ಮುಗಿಸ್ಕೊಂಡೆ.
ನಾರ್ಮಲಲ್ಲಿ ವಾರಕ್ಕೆ ನಾನು 2 ಸಲ ನೆಲ ಒರೆಸ್ತೀನಿ. ಮಿಕ್ಕಿದ ಟೈಮೆಲ್ಲ ಎವ್ರಿ ಡೇ ಕಸ ಗುಡಿಸ್ಕೋತೀನಿ. ಗುರುವಾರ ಯಾವುದೇ ಕಾರಣಕ್ಕೂ ತಪ್ಪಿಸೋದಿಲ್ಲ, ಯಾಕೆಂದರೆ ನಾನು ಅವತ್ತು ವಾರ ಮಾಡೋದ್ರಿಂದ ಅವತ್ತು ನಾನೆಲ್ಲನೂ ಕ್ಲೀನ್ ಮಾಡೇ ಮಾಡ್ತೀನಿ. ನನಗೆ ಡೈಲಿ ರೊಟೀನ್ ಕಂಟೆಂಟ್ನ ಹಾಕೋದಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ. ಏನು ಇರುತ್ತೆ ತಿಳ್ಕೊಳ್ಳೋದಕ್ಕೆ ಅಂತಲೂ ಅನಿಸುತ್ತೆ ಒಂದೊಂದು ಸಲ. ಮತ್ತು ನಾನೇ ಫೋನ್ ಆನ್ ಮಾಡಿ ಆಫ್ ಮಾಡ್ಕೊಳ್ಳೋದು ನನಗೊಂದು ಸ್ವಲ್ಪ ಹಿಂಸೆ ಅನಿಸುತ್ತೆ. ಬಟ್ it's okay ಅಂತ ಅಂದ್ಬಿಟ್ಟು ಎಲ್ಲರೂ ಕೇಳ್ತಾ ಇದ್ರಲ್ಲ ಅಂದ್ಬಿಟ್ಟು ಇವತ್ತು ಲೆಂತಿ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಆಲ್ಸೋ ಸ್ವಲ್ಪ ಈ ಸಿಂಬಿ ಬಟ್ಟೆಗಳೆಲ್ಲ ಇದ್ದು ಅದನ್ನು ಕೂಡ ವಾಶ್ ಮಾಡಿ ಇಟ್ಕೊಂಡೆ.
ಸದ್ಯಕ್ಕೆ ಇವಾಗ ಮಾತಾಡೋಣ. ಎಲ್ಲರೂ ಹೇಗಿದ್ದೀರಾ? ನಾನು ಮೆಂಟಲಿ ಚೆನ್ನಾಗಿಲ್ಲ, ಫಿಸಿಕಲಿ ಓಕೆ, ಚೆನ್ನಾಗಿದ್ದೀನಿ. ಎಷ್ಟು ದಿನ ಆಯಿತು, 1 ಮಂತ್ ಆಯಿತು ನಾನು ನಿಮ್ಮ ಜೊತೆ ಮಾತಾಡಿ. ಸಣ್ಣದಾಗಿ ಒಂದು ಕ್ಲಿಪ್ಸ್ನೆಲ್ಲ ಇವತ್ತಿಂದ ಏನೇನು ಕೆಲಸ ಮಾಡಿದ್ದೀನಿ ಏನು ಅನ್ನೋದನ್ನೆಲ್ಲ ಇದೇ ಕ್ಲಿಪ್ಸಲ್ಲಿ ಆ್ಯಡ್ ಮಾಡಿರ್ತೀನಿ. ಇದನ್ನು ಫಸ್ಟ್ಗೆ ಹಾಕ್ತೀನೋ ಲಾಸ್ಟ್ಗೆ ಹಾಕ್ತೀನೋ I really don't know, but still ಹಾಕ್ತೀನಿ. ಆ್ಯಂಡ್ ಕೆಲವೊಂದು ಪ್ರಾಡಕ್ಟ್ಸ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ, ಆ್ಯಂಡ್ ಕೆಲವೊಂದನ್ನು ಯೂಸ್ ಮಾಡಿಲ್ಲ, ಇವತ್ತೇ ಯೂಸ್ ಮಾಡಬೇಕು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಒಂದು ನಿಮಿಷ. ಕೆಲವೊಂದು ಪ್ರಾಡಕ್ಟ್ನ ರೀಸ್ಟಾಕ್ ಮಾಡಿಸ್ದೆ, ಖಾಲಿ ಆಗ್ತಾ ಇತ್ತು ಅಂತ ಅಂದ್ಬಿಟ್ಟು. ಇನ್ನು ಕೆಲವೊಂದು ಮರ್ತೋಗ್ಬಿಟ್ಟಿದ್ದೀನಿ, ಇನ್ನು ಕೆಲವೊಂದನ್ನು ಹೊಸ್ದಾಗಿ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ನಿಮಗೆಲ್ರಿಗೂ ಗೊತ್ತು, ನಾನು ನಾರ್ಮಲಾಗಿ Wish Care hair serum and also rosemary water ಬರುತ್ತಲ್ಲ, ರೋಸ್ ವಾಟರ್, ಅದನ್ನು ಯೂಸ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಬಾಡಿ ವೈಸ್ದು ರೋಲಾನ್ ಬರುತ್ತೆ, ಬಿ ಬ್ಲೆಂಡ್ದು ಬರುತ್ತೆ, ಇದಿಷ್ಟನ್ನು ಯೂಸ್ ಮಾಡಿದ್ದೀನಿ ನಾನು. ಇಲ್ಲೊಂದಿದೆ ನೋಡಿ, ಇದು ಖಾಲಿ, ಇದು 4ನೇ ಬಾಟಲ್. ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ನು ಅಲ್ಲ, ಫ್ರೀ ಪ್ರಮೋಷನ್ ಅಂದ್ಕೊಳ್ಳಿ. ತುಂಬ ಚೆನ್ನಾಗಿ ನನಗೆ ವರ್ಕ್ ಆಗಿದೆ, ಸೊ ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ then ಇದೊಂದು ಇರಲಿ ಅಂದ್ಬಿಟ್ಟು ವ್ಯಾಸ್ಲಿನ್, ಅದೇ ನೈಕಾದು ಸೇಲ್ ನಡೀತಿತ್ತಲ್ಲ ಆವಾಗ ಆರ್ಡರ್ ಮಾಡಿದೆ. ಜಸ್ಟ್ 100 ರುಪೀಸ್ಗೇನೋ ಸಿಕ್ತು. ತುಂಬ ತಿಂಗಳು ವರ್ಷಾನುಗಟ್ಟಲೆ ಬಾಳಿಕೆ ಬರುತ್ತೆ. ಸೊ ಅದಕ್ಕೆ ಇದೊಂದು ಇರಲಿ ಅಂತ ತೊಗೊಂಡೆ. Then ಇದು ನನ್ನ ಕಂಪ್ಲೀಟ್ ಬಾಡಿಗೆ ನಾನು ಹಾಕುವಂಥ ಮಾಯ್ಶ್ಚರೈಸರ್. ಲೈಕ್ ಇದೇನಾದರೂ ಖಾಲಿ ಆದರೆ ವ್ಯಾಸ್ಲಿನ್ ಆಗಿರ್ಬೋದು ಅಥವಾ ಪ್ಲಮ್ದಾಗಿರ್ಬೋದು, ಅದ್ರದ್ದು ಯೂಸ್ ಮಾಡ್ತೀನಿ. ನಾನು ಲೆಗ್ಗೆ ಯೂಸ್ ಮಾಡ್ತೀನಿ. ತುಂಬ ರೀಲ್ಸ್ ನೋಡ್ತಾ ಇದ್ದೆ, ಬಾಡಿ ಪಾಲಿಶ್ ಶಿಯಾ ಬಟರ್ದು. ಸೊ ನೋಡೋಣ ಹೇಗೆ ಎಕ್ಸ್ಫೋಲಿಯೇಟ್ ಮಾಡುತ್ತೆ, ನನ್ನ ಸ್ಕಿನ್ಗೆ ಹೇಗೆ ಸೆಟ್ ಆಗುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಚಿಕ್ಕದು ತೊಗೊಂಡ್ರೆ ವರ್ತಲ್ಲ ಅಂದ್ಬಿಟ್ಟು ಹೇಗಿದ್ರು ನಾನು ಯೂಸ್ ಮಾಡೇ ಮಾಡ್ತೀನಿ. ಅದು ಚೆನ್ನಾಗಿದ್ರು ಅಷ್ಟೇ, ಚೆನ್ನಾಗಿಲ್ಲ ಅಂದರೂ ಅಷ್ಟೇ, ನಾನು ಖಾಲಿ ಮಾಡೇ ಮಾಡ್ತೀನಿ. ಸ್ಟೋರೇಜ್ ಖಾಲಿ ಆಗೋಯ್ತು, ಸೊ ಅದಕ್ಕೆ ಕೆಲವೊಂದನ್ನು ಡಿಲೀಟ್ ಮಾಡಿಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇದನ್ನು ಯೂಸ್ ಮಾಡಿಬಿಟ್ಟು ನೆಕ್ಸ್ಟ್ ಇವತ್ತು ಯೂಸ್ ಮಾಡ್ತೀನಿ, ರಿವ್ಯೂ ಹೇಗಿದೆ ಅಂತ. ಆದರೆ ಇದೇ ವ್ಲಾಗಲ್ಲಿ ಹೇಳ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇವಾಗ ಸದ್ಯಕ್ಕೆ ನಾನು ತಲೆಗೆ ಸ್ನಾನ ಮಾಡಲ್ಲ, ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಗುರುವಾರ ತಲೆಗೆ ಸ್ನಾನ ಮಾಡದೇ ಇರೋವಂಥದ್ದು. ಮಾಡೋ ಮನಸ್ಸಿದೆ, ಬಟ್ ಒಂದು ವಾರ ಕಂಟಿನ್ಯೂಸ್ ಆಗಿ ನಾನು ತಲೆಗೆ ಸ್ನಾನ ಮಾಡಿದ್ದೀನಿ. ನನಗೆ ತುಂಬ ತಲೆನೋವು, ಕಣ್ಣುರಿ ಈ ಥರ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ಸದ್ಯಕ್ಕೆ ಬೇಡ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ, ಹೇಗಿದ್ದರೂ ವೀಕ್ಲಿ 2 ಸಲ ತಲೆಗೆ ಸ್ನಾನ ಮಾಡೇ ಮಾಡ್ತೀನಿ. ಬಟ್ ಈ ಲಾಸ್ಟ್ ವೀಕ್ ಅಂದರೆ ಸ್ಟಾರ್ಟ್ ಫ್ರಮ್ ವೆಡ್ನೆಸ್ಡೇಯಿಂದ ಸ್ಟಾರ್ಟ್ ಆಗಿ ನೀವು ನಂಬಲ್ಲ, ನಿನ್ನೆವರೆಗೂ ತಲೆಗೆ ಸ್ನಾನ ಮಾಡಿದ್ದೀನಿ. ಸೊ ಮತ್ತೆ ಅಗೈನ್ ಇವತ್ತು ತಲೆಗೆ ಸ್ನಾನ ಮಾಡೋದಕ್ಕಾಗಲ್ಲ, ಅದಕ್ಕೇ ಹಾಗೆ ಬಿಟ್ಬಿಡ್ತೀನಿ. ಸೊ ಇದನ್ನು ನಾನು ಜಾಸ್ತಿ ನಾನು ಇಲ್ಲಿ ಯೂಸ್ ಮಾಡ್ತೀನಿ, ನನ್ನ ರೈಟ್ ಸೈಡಲ್ಲಿ ಸ್ಕ್ಯಾಲ್ಪಲ್ಲಿ. ಏಕೆ ಅಂತಂದರೆ ನನಗೆ ಜಾಸ್ತಿ ಇಲ್ಲೇ ಹೇರ್ ಇಲ್ಲ. ನಾರ್ಮಲಾಗಿ ನೈಟ್ ಹಾಕ್ತಾಯಿದ್ದೆ, ಇವಾಗ ಹೇಗಿದ್ರೂ ಟೈಮ್ ಇದೆ. ಆ್ಯಂಡ್ ಆಲ್ಸೋ ಆದರೆ ಕೆಲವೊಂದು ತರಕಾರಿನೂ ತರೋದಕ್ಕೆ ಹೋಗಬೇಕು, ಅದಕ್ಕೆ ಈಗ ಹಾಕಿದ್ದೀನಿ. ಸಿಕ್ ಬಿಡಿಸ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಸ್ನಾನ ಮುಗಿಸ್ಕೊಂಬಂದು ಇವತ್ತಿನ ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಸ್ನಾನ ಆಯಿತು. ಸೊ ಆವಾಗಲೇ ನಾನು ನಿಮಗೆ ತೋರಿಸ್ತಾ ಇಲ್ಲ. ಸೊ ಇದು ಬಂದು ಫುಲ್ ಬಟರಿಯಾಗಿರುತ್ತೆ ಆ್ಯಂಡ್ ಗಟ್ಟಿ ಇರುತ್ತೆ. ಇದು ಸ್ವಲ್ಪ ತೆಳುಗಿರುತ್ತೆ. ಇದನ್ನು ಬಾಡಿಗೆ ಯೂಸ್ ಮಾಡೋದು ಆ್ಯಂಡ್ ಇದನ್ನು ಕಾಲಿಗೆ ಅಂತೂ ತೀರಾ ಎಲ್ಲಿ ನಿಮಗೆ ಡ್ರೈ ಆಗಿರುತ್ತೆ, ಉರ್ಪೆ ಉರ್ಪೆ ಥರ ಬರುತ್ತೆ ಗೊತ್ತಾ, ಆ ಜಾಗಕ್ಕೆ ಇದನ್ನು ಯೂಸ್ ಮಾಡಿ, ಸಖತ್ತಾಗಿರುತ್ತೆ. ಆ್ಯಂಡ್ ನಾನು ಲೆಗ್ಗಿಗೆ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಳೆ ವಿಡಿಯೋದಲ್ಲಿ ನೋಡಿ ನನ್ನ ಲೆಗ್ ಯಾವ ಅವಸ್ಥೆ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ then ಇವಾಗ ತಾನೇ ಸ್ನಾನ ಆಯಿತು. ಸೊ skin care ಮಾಡಬೇಕಲ್ಲ, ಮಾಡುವ. ಮತ್ತೇನು ಸಮಾಚಾರ? ತುಂಬ ಕಮೆಂಟ್ಸ್ಗಳು ಬಂದಿತ್ತು, ನಾನು ಯಾವುದೂ ರಿಪ್ಲೈ ಮಾಡಿಲ್ಲ ಕೆಲವೊಂದಕ್ಕೆ, ಸಾರಿ. ಮತ್ತು ಹೇಳಿ ಕೇಳೋಣ. ನನಗೆ ನಾರ್ಮಲಾಗಿ ಸ್ನಾನ ಮಾಡಿದ ಮೇಲೆ ಅಥವಾ ಫೇಸ್ ವಾಶ್ ಆದಮೇಲೆ ತುಂಬ ಡ್ರೈ ಇರುತ್ತೆ ಫೇಸು. ಬಟ್ ಒಂದು ಸಲ skin care ಮಾಡಿ ನನ್ನ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡಿದ ಮೇಲೆ ತುಂಬ ಆಯಿಲ್ ರಿಲೀಸ್ ಆಗುತ್ತೆ. ತುಂಬ ಜನ ನನ್ನ ಪ್ರೀವಿಯಸ್ ವೀಡಿಯೋಸ್ನ ನೋಡಿ ಆಯಿಲಿ ಆಯಿಲಿ ಆಗಿದೆ ಫೇಸು ಅಂತ ಹೇಳ್ತೀರಾ. ಅದು ಆಯಿಲಿ ಆಯಿಲಿ ಅಂದರೆ ನೀವು ಸ್ವಲ್ಪ ಮಾಯ್ಶ್ಚರೈಸರ್ನ ಚೇಂಜ್ ಮಾಡಿ ನೋಡಿ. ಸೊ ನಾನು ನಾರ್ಮಲಾಗಿ ಯೂಸ್ ಮಾಡೋದೇ ನನ್ನ ಫೇಸ್ ಆಯಿಲಿಯಾಗಿ ಎಷ್ಟು ಆಯಿಲ್ ರಿಲೀಸ್ ಆಗುತ್ತೆ ನನ್ನ ಫೇಸ್ ಅಂತಂದರೆ ಹಿಂಗೆ ಹಿಂಗೆ ಅಂದ್ರೇ ನನಗೆ ಗೊತ್ತಾಗ್ಬಿಡುತ್ತೆ ನನಗೆ ಎಷ್ಟು ಆಯಿಲ್ನೆಸ್ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಅದು ಹೈಡ್ರೇಟಿಂಗ್ ಆಗಿದೆ, ಅದರಿಂದ ನಾನು ಜಾಸ್ತಿ ಮೇಕಪ್ ಮಾಡೋದಕ್ಕೆ ಹೋಗಲ್ಲ ನನ್ನ ಫೇಸಿಗೆ, ತುಂಬ ರೇರ್. ತುಂಬ ಜನ ನನ್ನ ಮೇಕಪ್ ವೀಡಿಯೋಸ್ ಹಾಕಿ ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ನಾನು ನಿಜವಾಗ್ಲೂ ಈ ವಾರದಲ್ಲಿ ಇಂದ ಸ್ಟಾರ್ಟ್ ಮಾಡ್ತೀನಿ ವ್ಲಾಗ್ಸ್ನ ಹಾಕೋದಕ್ಕೆ. ಆವಾಗಲೇ ಹೇಳಿದ್ನಲ್ಲ ರೋಸ್ಮೇರಿ ವಾಟರ್ ಅಂತ. ಸೊ ಇದು ದೊಡ್ಡ ಬಾಟಲ್ ಇತ್ತು, ಅದು ಖಾಲಿ ಅಂದರೆ ಇದು ಖಾಲಿ ಆದಮೇಲೆ ಫಿಲ್ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಆಲ್ಸೋ ಇನ್ನೂ ಒಂದರಲ್ಲೂ ಕೂಡ ಇಟ್ಟಿದ್ದೀನಿ. ಹೇರ್ದೇ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ ನಿಮಗೆ ಆದಷ್ಟು ಬೇಗ. ಸೊ ಇವತ್ತು ಸ್ವಲ್ಪ ರೆಟಿನಾಲ್ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಕ್ರೀಮ್ ಯೂಸ್ ಮಾಡಲ್ಲ, ಸಿರಮ್ಸ್ ಯೂಸ್ ಮಾಡ್ತಾ ಇರೋದು. ಅದಕ್ಕೆ ನೋಡೋಣ ಹೇಗೆ ಹೋಗುತ್ತೆ ಅಂತ. ಈ ಲಾಸ್ಟ್ ವಿಡಿಯೋ ಹಾಕಿದ್ದು ಜಾಸ್ತಿ ವ್ಯೂಸ್ ಹೋಗೇ ಇಲ್ಲ, because ನನಗೆ ಗೊತ್ತು ಅದು ಜಾಸ್ತಿ ಏನು ಕಂಟೆಂಟ್ ಇಲ್ಲ. ಆ್ಯಂಡ್ ನಾನು ಕರೆಕ್ಟಾಗಿ ಎಡಿಟ್ ಮಾಡ್ತೀನೋ ಇಲ್ಲವೋ ನನಗೂ ಅದ್ರ ಬಗ್ಗೆ ಐಡಿಯಾ ಇಲ್ಲ. ತುಂಬ ಲಾಂಗ್ ಗ್ಯಾಪ್ ಬೇರೆ ಆಗಿದೆ ಅಲ್ಲ, ಸೊ ಅದಕ್ಕೆ ಅದು ವ್ಯೂಸ್ ಹೋಗಿಲ್ಲ. ಬಟ್ ಇನ್ನು ಮುಂದೆ ನೋಡೋಣ, ವೀಕ್ಲಿ ಅಟ್ಲೀಸ್ಟ್ ಎರಡಕ್ಕೆ ಟ್ರೈ ಮಾಡ್ತೀನಿ, ಎರಡು ವೀಡಿಯೋಸಿಗೆ ಆದರೆ ಅಪ್ಲೋಡ್ ಮಾಡ್ತೀನಿ. ಸೊ ಜಾಸ್ತಿ ಏನೋ ಒಂದ್ಮೇಲೊಂದು ಪ್ರಾಡಕ್ಟ್ನ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಗ್ಯಾಪ್ ಕೊಟ್ಬಿಟ್ಟು ಯೂಸ್ ಮಾಡಿ, ಆಯಿತಾ? ಬೆಳಿಗ್ಗೆ ನಾನೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಪೂಜೆ ಮಾಡೋ ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ನಾನು ಮಾರ್ನಿಂಗ್ ಪೂಜೆ ಮಾಡಿಲ್ಲ. ಈಗ ಸಂಜೆ ಹೂವು ಎಲ್ಲ ತಂದು ಮಾಡೋದಿದೆ, ನೋಡೋಣ ಹೇಗಾಗುತ್ತೆ ಅಂತ. ಆ್ಯಂಡ್ ಆದರೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬರ್ತೀನಿ ಮಠಕ್ಕೆ. ಮತ್ತು ಆದಷ್ಟು ಸಿರಮ್ಸ್ನ ನೀವು ಹಿಂಗೆ ಸ್ಕ್ರಬ್ ಸ್ಕ್ರಬ್ ಮಾಡೋದಕ್ಕಿಂತ ಜಸ್ಟ್ ಹೀಗೆ ಟ್ಯಾಪ್ ಮಾಡಿ ಡ್ರೈ ಮಾಡಿ, ಆದಷ್ಟು ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಆನೆಸ್ಟ್ಲಿ. ಆ್ಯಂಡ್ ಆಯಿತು, ಸನ್ಸ್ಕ್ರೀನ್ ಒಂದು ಹಾಕ್ಬೇಕಷ್ಟೆ, ಅದನ್ನು ಹಾಕ್ಬಿಡೋಣ. ಸ್ವಲ್ಪ ಡ್ರೈ ಆಗಲಿ, ಸ್ವಲ್ಪ ಹೊತ್ತಾದಮೇಲೆ ಯೂಸ್ ಮಾಡ್ತೀನಿ. ಹಾಂ, ಅಷ್ಟೆ, ಮುಗೀತು. ಯಾರೋ ಸೌಂಡ್ ಮಾಡ್ತಾ ಇದ್ದಾರೆ, ಏನು ಮಾಡೋದು ಮತ್ತೆ? ಸ್ವಲ್ಪ ಬಟ್ಟೆ ಮಡ್ಚೋದಿದೆ, ಬಟ್ಟೆ ಮಡ್ಚೋಣ. ಅಡುಗೆ ಈಗಲೇ ಮಾಡಲಾ ನೈಟ್ ಮಾಡಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. If in case ಈಗಲೇ ಮಾಡಿದ್ರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ನೋಡೋಣ ಏನಾಗುತ್ತೆ ಅಂತ. ನಾನು ಸದ್ಯಕ್ಕೆ ನೋಡೋಣ ನೋಡೋಣ ಅಂದ್ಕೊಂಡು ಅಂದ್ಕೊಂಡು ಟೈಮ್ ಕಳೀತಾ ಇದ್ದೀನಿ ಅನಿಸುತ್ತೆ. ಯಪ್ಪ ದೇವ್ರೇ, ನನಗೆ ಲಾಂಗ್ ಗ್ಯಾಪ್ ಆಗಿಬಿಟ್ರೆ ಹೇಗೆ ವೀಡಿಯೋ ಮಾಡ್ತಾ ಇದ್ದೆ ನಾನು ಅನ್ನೋದನ್ನೇ ಮರ್ತೋಗ್ಬಿಡ್ತೀನಿ.
ಸದ್ಯಕ್ಕೆ 2 ಟೊಮೆಟೊ ಹಾಕಿದ್ದೀನಿ, ಮತ್ತು ಒಂದಿಷ್ಟು ಕಾಯಿ ಈ ಥರ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. Then ಒಂದು ಈರುಳ್ಳಿ ರುಬ್ಬೋದಕ್ಕೆ ಹಾಕ್ತಾ ಇದ್ದೀನಿ. ಹಿಂದ್ಗಡೆ ಏನು ಸೌಂಡ್ ಕೇಳಿಸ್ತಾ ಇದ್ದರೆ ಪ್ಲೀಸ್ ಇಗ್ನೋರ್ ಮಾಡಿ. ಮಾತಾಡಬೇಡ ಅಂತ ಹೇಳಿದೆ, ಬಟ್ ಆದರೂ ಕೇಳ್ತಾ ಇಲ್ಲ, ಏನೂ ಮಾಡೋದಕ್ಕಾಗಲ್ಲ. ಸೊ ಇಷ್ಟು ಹಾಕ್ಬಿಟ್ಟು ನಾವಿದಕ್ಕೆ ಲೈಕ್ ಸಾಂಬಾರು ಪುಡಿ ಅಂದರೆ ಮಟನ್ ಸಾಂಬಾರು ಪುಡಿ ಹಾಕ್ತೀವಿ, ಅದನ್ನು ಹಾಕ್ತೀನಿ ಒಂದು ನಿಮಿಷ. ನಮ್ಮ ಮನೆಯಲ್ಲೇ ಮಾಡಿರೋ ಮಟನ್ ಸಾಂಬಾರು, ಮಟನ್ನು ಚಿಕನ್ನು ಒಟ್ನಲ್ಲಿ ಸಾಂಬಾರು ಪುಡಿ. ನಾನು ಸದ್ಯಕ್ಕೆ ಒಂದು 2.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನನಗೆ ಬೇಕು ಅಂದರೆ ನಾನು ಹಾಕೋತೀನಿ ಮತ್ತೆ. ಈ ರೀತಿ ಗ್ರೈಂಡ್ ಆಗಿದೆ. ಸೊ ಇದನ್ನು ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಕೊಳ್ಳೋದು. ಸ್ವಲ್ಪ ಈರುಳ್ಳಿ ಆಯಿಲ್ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ಹಾಕ್ಕೋಬೋದು, ಕರ್ಬೇವು ಸೊಪ್ಪು ಬೇಕು ಅಂದರೆ ಹಾಕ್ಕೋಬೋದು. ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ನೀರು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಹೋಗುತ್ತೆ. ಈರುಳ್ಳಿ ಇದರಲ್ಲೇ ನಾವು ಹಾಕಿರೋದ್ರಿಂದ ಇದು ಚೆನ್ನಾಗಿ ಬೇಯಬೇಕು, ಬೆಂದ್ರೇನೆ ಟೇಸ್ಟ್ ಸಿಗೋದು, ಅದರ್ವೈಸ್ ಟೇಸ್ಟ್ ಸಿಗೋಲ್ಲ. ಕಂಪ್ಲೀಟ್ ಮಾಡಿಬಿಟ್ಟು ನಿಮ್ಗೆ ಟೇಸ್ಟಿಯಾಗಿದೆಯಾ ಏನು ಅಂತ ನಿಮಗೆ ತೋರಿಸ್ತೀನಿ. Because ನಾನು ಮಾಡ್ತಾ ಇಲ್ಲಿ ಹೇಳೋದಕ್ಕಾಗಲ್ಲ, ಅಲ್ಲಿ ಬೇರೆ ಮಾತಾಡ್ತಾ ಇದ್ದಾರೆ, ತುಂಬ ಡಿಸ್ಟರ್ಬ್ ಆಗ್ತಾಯಿದೆ ಅದಕ್ಕೆ. Just see, sambar ready. ನಾನು ಯಾವುದೇ ರೀತಿ ಕೊತ್ತಂಬರಿ ಸೊಪ್ಪಾಗಲಿ ಕರಿಬೇವು ಸೊಪ್ಪಾಗಲಿ ಹಾಕಿಲ್ಲ. ಯಾವಾಗಿದು ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂತಂದರೆ ಆಯಿಲ್ ಬಿಟ್ಕೊಂಡಾಗ. ಸಿ, ಆಯಿಲೆಲ್ಲ ಬಿಟ್ಕೊಂಡಿದೆ, ಕ್ಲಿಯರಾಗಿ ಬೆಂದಿದೆ ಆ್ಯಂಡ್ ಈರುಳ್ಳಿ ಸ್ಮೆಲ್ ಕೂಡ ಹೋಗಿದೆ. ಸೊ ಇದು ಇವಾಗ ಸರ್ವ್ ಮಾಡೋದಕ್ಕೆ ಕರೆಕ್ಟಾಗಿದೆ. ಸಿಂಪಲಾಗಿ 5 ನಿಮಿಷದಲ್ಲಿ ಈ ಸಾಂಬಾರು ರೆಡಿ.